ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಅದೆಷ್ಟು ಸುಂದರವಾದಂಥ ವಚನವನ್ನು ಹೇಳಿದ್ರಂತ. ಭಾಳ ಜನರ ಒಂದು ಭಕ್ತಿ, ದಾನ, ಧರ್ಮ, ಪುಣ್ಯ ಕಾರ್ಯ ಹೆಂಗೈತಿ ಜಗತ್ತಿನೊಳಗಂದ್ರೆ ತೋರಿಕೆಗೆ ಮಾತ್ರ ಐತಿ. ಅಂತರಂಗದೊಳಗೆ ಅನೇಕ ಕಲ್ಮಶಗಳನ್ನು ತುಂಬಿಕೊಂಡು ಮ್ಯಾಲ ಮಾತ್ರ ದಾನ ಧರ್ಮಾದಿಗಳನ್ನು ಮಾಡಿ ಹೌದನಿಸ್ಕೊಳ್ತಿರ್ತಾರೆ ಅವ್ರು ಸಮಾಜದೊಳಗೆ. ಅದಕ್ಕೆ ಹೇಳ್ತಾರೆ ಅವ್ರು ಏನಂದ್ರೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ ಅಂತ ಹೇಳ್ಕಾರ. ಒಂದು ಮಾತು ಸ್ಪಷ್ಟವಾಗಿ ತಿಳ್ಕೊಬೇಕು ನಾವು ಏನಂತಂದ್ರೆ, ಮಾಡೋದು ಮತ್ತು ನೀಡೋದು ಇವು ಎರಡು ಕಾರ್ಯವನ್ನು ಮಾಡಾಕತ್ತಿದ್ದು ಒಂದು ಶಕ್ತಿ ಬ್ಯಾರೆನೇ ಐತೆ. ಅದು ಕಣ್ಣಿಗೆ ಕಾಣಾಕ ನಮ್ಮನ್ನು ನಿಮಿತ್ತ ಮಾಡಿ ಇಟ್ಕೊಂಡೈತಷ್ಟ, ಆದ್ರೆ ನಿಜವಾಗಿ ಮಾಡಾಕತ್ತಿದ್ದು ನೀಡಾಕತ್ತಿದ್ದು ಆ ಚೈತನ್ಯ. ಅದನ್ನು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಕರೆದರು. ನಾವು ಎಡಗೈನಿಂದ ಮಾಡಿದಂತಹ ದಾನ ಬಲಗೈಗೆ ಗೊತ್ತಾಗಿರಬಾರ್ದಂತ. ಮತ್ತು ನಾವು ಏನಾದರೂ ನೀಡಿದೀವಪ್ಪ ಅಂದ್ರೆ ಅದು ಇನ್ನೊಬ್ಬರಿಗೆ ಗೊತ್ತಾಗಿರಬಾರ್ದಂತ. ಈ ರೀತಿ ನಡ್ಕೊಳ್ಳೋದೈತಲ್ಲ, ಇದು ನಿಜವಾದಂತಹ ಸಾಧನೆ. ಇಂತಹ ಒಂದು ಸಾಧನೆಯನ್ನು ನಮ್ಮ ಜೀವನದೊಳಗೆ ನಾವು ಅಳವಡಿಸ್ಕೊಳ್ಳಬೇಕಪ್ಪ ಅಂದ್ರೆ ಭಾಳ ಜನ್ಮದ ಪುಣ್ಯ ಇರಬೇಕು. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಮಹಾತ್ಮರ ಜೀವನ ಚರಿತ್ರೆಗಳನ್ನು ನೋಡಬೇಕು, ಮಹಾತ್ಮರು ಮಾಡಿದಂಥ ಲೀಲೆಗಳನ್ನು ಆನಂದಿಸಬೇಕು. ಬರೀ ಓದೋದಲ್ಲ, ಬರೀ ಹೇಳೋದಲ್ಲ, ಬರೀ ಕೇಳೋದಲ್ಲ, ಅನುಭವಿಸೋದು. ನಮ್ಮ ಮುಂದೆ ನಡೆದೈತಪ್ಪ ಈಗ ಅನ್ನುವಂಥ ಭಾವ ನಮ್ಮ ಮನುಷ್ಯನೊಳಗೆ ನಡಿಬೇಕು. ನಾವೆಲ್ಲರೂ ಈಗ ಎಲ್ಲಿದ್ದೇವಪ್ಪ ಅಂತಂದ್ರೆ ಅಥಣಿ ಒಳಗದೀವಿ.
ಯಾರ ಜೊತೆ ಅದೇವಪ್ಪ ಅಂತಂದ್ರೆ ಮುರುಗೇಂದ್ರ ಶಿವಯೋಗಿಗಳ ಜೊತೆಗೆ ಅದೀವಿ. ಏನು ಮಾಡಾಕತ್ತೇವಪ್ಪ ಅಂತಂದ್ರೆ ನಿರ್ಗುಣವಾದಂಥ ಆ ಬ್ರಹ್ಮ ಸಗುಣ ರೂಪದಿಂದ ಶಿವಯೋಗಿಯಾಗಿ ಬಂದಾನ. ಅವನ ಒಂದು ಲೀಲೆಯನ್ನು ನೋಡಿ ಸಂತೃಪ್ತರಾಗಕತ್ತೀವಿ. ಒಂದು ವಿಚಾರ ಮಾಡ್ರಿ, ಮುಂಜಾನೆಯಿಂದ ಸಂಜೆ ಮಟಾನು ದುಡ್ಡು ಗಳಿಸೋ ಕೆಲಸ ಮಾಡಿದ್ವಿ, ಅಧಿಕಾರ ನಡೆಸೋ ಕೆಲಸ ಮಾಡಿದ್ವಿ, ಹೌದನಿಸ್ಕೊಳ್ಳೋ ಕೆಲಸ ಮಾಡಿದ್ವಿ, ಇನ್ನೊಬ್ಬರನ್ನ ಹೊಗಳಿದ್ವಿ, ಇನ್ನೊಬ್ಬರನ್ನ ಬೇದ್ವಿ, ಎಲ್ಲ ಮಾಡಿದ್ವಿ. ಆದರೆ ಈ ಮಹಿಮೆಯನ್ನು ಕೇಳುವಾಗ ಹೇಳುವಾಗ ಏನು ಅನುಭವಿಸಕತ್ತೀವಲ್ಲ ಆನಂದ, ಇದು ಅದರಾಗ ಎಲ್ಲರೂ ಸಿಕ್ಕತ್ತನ ಒಂದು ಸ್ವಲ್ಪ ವಿಚಾರ ಮಾಡ್ರಷ್ಟೆ, ಎಲ್ಲೂ ಸಿಗುವುದಿಲ್ಲ. ಅದಕ್ಕೆ ಅಂತಹ ಮಹಾತ್ಮರ ಒಂದು ಸಂಘದೊಳಗೆ ನಾವು ಹೊಂಟೇವಲ್ಲ, ನಾವು ಭಾಳ ಜನ್ಮದ ಪುಣ್ಯ ಮಾಡಿದ್ದೀವಿ. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಒಂದು ಚರಿತ್ರವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಇದರೊಳಗೆ ನಾವು ಇವತ್ತು ಎಂಟನೆಯ ಅಧ್ಯಾಯವನ್ನು ನೋಡೋದು. ಶಿವಯೋಗಿಯು ಮಾಯೆಯನ್ನು ಮೀರಿ ಮಾಯಾ ಕೋಲಾಹಲ ನೆನೆಸಿ ಕಾಲಕರ್ಮ ವಿಧಿಗಳ ಶಿರೋಮಧ್ಯದಲ್ಲಿ ನಿಂತು ಕುಣಿಯುತ್ತಾ ವಿನೋದಿಸುತ್ತಾ ಕಾಮನನ್ನು ಕಳೆದುರುಳಿಸಿ ದೇಹೇಂದ್ರಿಯಗಳ ಮೋಹವನ್ನು ಸದೆಬಡಿದು ಶಿವಯೋಗಾರಾಮನಾಗಿ ಜೀವನ್ಮುಕ್ತನಾಗಿ ಇದ್ದನು. ದೇಹದ ನೆರಳಿಲ್ಲದೆ ಇರುವ ಅಲ್ಲಮ ಪ್ರಭುವಿನ ಪುರಾತನನಾದ ಯೋಗಿಸ್ವಾಮಿಯು ಭಕ್ತರ ಬಯಕೆಗಳನ್ನು ಕೊಡುತ್ತಾ ಅಥಣಿಯನ್ನು ಭೂಕೈಲಾಸವಾಗಿಸುತ್ತಾ ಅಘಟಿತ ಘಟನಾಕೃತಿಗಳ ಸನ್ನಿಧಿಯ ಮಹಿಮದಿಂದಲೇ ನಡೆಯುತ್ತಿರಲಾಗಿ ತಾನು ನಿರ್ಲಿಪ್ತನಾಗಿಯೇ ಇದ್ದನು. ಯೋಗಿಸ್ವಾಮಿಯ ಪಾದ ಸಂದರ್ಶನಕ್ಕೆ ಭಕ್ತಿ, ಮುಕ್ತಿ, ಕೀರ್ತಿಯರೆಂಬ ಮೂರು ಸ್ತ್ರೀಯರು ಹೋಗಲಾಗಿ ಅವರು ದೂರದಲ್ಲಿ ಬರುತ್ತಿರುವರೆಂದು ಸುದ್ದಿ ಕೇಳಿ ಯತಿಸ್ವಾಮಿಯು ತಾನು ಸ್ತ್ರೀಮುಖವನ್ನು ನೋಡುವುದಿಲ್ಲವೆಂದು ದೃಢವಾಗಿ ಹೇಳಿಯೂ ಭಕ್ತಿ ಮುಕ್ತಿಯರೆಂಬ ಈರ್ವರನ್ನು ಮಾತ್ರ ತನ್ನಲ್ಲಿತ್ತುಕೊಂಡು ಅವರೊಡನೆ ಹೋದ ಕೀರ್ತಿಯನ್ನು ಮಾತ್ರ ಕೀರ್ತಿಯೆಂಬ ಸ್ತ್ರೀಯು ದಶದಿಕ್ಕಿನಲ್ಲಿಯೂ ತೋರುತ್ತಾ ಹೋಗುತ್ತಿರಳು. ಆತನ ಕೀರ್ತಿಯೆಂಬ ಬಳ್ಳಿಯ ಭೂತಲವನ್ನೆಲ್ಲ ವ್ಯಾಪಿಸಿ ಹಬ್ಬುತ್ತ ಆಕಾಶವೆಂಬ ಚಪ್ಪರವನ್ನು ಹತ್ತಿ ಅಲ್ಲಿಯೂ ಹಬ್ಬಿ ಬಿಳಿಯ ಮೋಡಗಳೆಂಬ ಎಲೆಗಳಿಂದಲೂ ನಕ್ಷತ್ರಗಳೆಂಬ ಹೂಗಳಿಂದಲೂ ಚಂದ್ರನೆಂಬ ಹಣ್ಣಿನಿಂದಲೂ ವಿಬುಧರಿಗೆ, ದೇವತೆಗಳಿಗೆ, ವಿದ್ವಾಂಸರಿಗೆ ತೃಪ್ತಿಯನ್ನುಂಟು ಮಾಡುತ್ತಿರುವುದು. ಒಂಬತ್ತರ ಮಗ್ಗಿಯು ಗುಣಿಸಲ್ಪಟ್ಟು ಬಂದ ಲಬ್ಧವನ್ನು ಸೇರಿಸಿದರೆ ಒಂಬತ್ತೇ ಆಗುವಂತೆ ವಿಕಟಕವಿ ಸರಸ ಶಬ್ದಗಳ ಸ್ವರೂಪವು ಲೋಮ ವಿಲೋಮಗಳಿಂದೊಂದಿದರೂ ಒಂದೇ ಆಗಿರುವಂತೆ ಶಿವಯೋಗಿಯು ಭಕ್ತಿ, ವಿರತಿ, ಸುಜ್ಞಾನ ಮುಂತಾದವುಗಳಿಂದ ಯಾವಾಗ ಪರೀಕ್ಷಿಸಿದರೂ ಒಂದೇ ಭಾವದಿಂದಿರುತ್ತಿದ್ದರು ಅಂಥೇಳಿ ಈ ಒಂದು ಎಂಟನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಜಗತ್ತಿನೊಳಗೆ ಎಲ್ಲ ಅವರ ತಪಸ್ಸಿನಿಂದನ ನಡೆದಿದ್ರೂ ಸಹಿತ ನಿಮಿತ್ತ ಮಾತ್ರ ಶರೀರ ಧಾರಣೆ ಮಾಡಿ ಅಥಣಿ ಪುಣ್ಯಕ್ಷೇತ್ರದೊಳಗೆ ನೆಲೆಸಿ ಅಥಣಿಯನ್ನು ಭೂ ಕೈಲಾಸವನ್ನಾಗಿಸಿ ತಮ್ಮ ಮಹಿಮೆಯನ್ನು ತೋರುತ್ತಿದ್ದರು ಶಿವಯೋಗಿಗಳು. ಆವಾಗ ಅವರನ್ನು ನೋಡಬೇಕಂಥೇಳಿ ಭಕ್ತಿ, ಮುಕ್ತಿ ಮತ್ತು ಕೀರ್ತಿ ಅನ್ನುವಂಥ ಮೂರು ಮಂದಿ ಸ್ತ್ರೀಯರು ಬಂದಿದ್ರಂತ ನೋಡ್ರಿ. ಆವಾಗ ಶಿವಯೋಗಿಗಳು ಹೆಣ್ಮಕ್ಳ ಸಂಘ ನನಗೆ ಬೇಡ ಅಂದಿದ್ರಂತ. ಆದ್ರೂ ಸಹಿತ ಭಕ್ತಿ ಮತ್ತು ಮುಕ್ತಿಯನ್ನು ತಮ್ಮ ಹತ್ರ ಇಟ್ಕೊಂಡು ಕೀರ್ತಿಯನ್ನು ಕಳಿಸ್ಕೊಟ್ಟಿದ್ರಂತ. ಅದರರ್ಥ, ಯಾರು ಶಿವಯೋಗಿಗಳಲ್ಲಿ ಭಕ್ತಿಯನ್ನು ಇಡ್ತಾರ ಅವರ ಮುಕ್ತರಾಗ್ತಾರ ಅನ್ನುವ ಕೀರ್ತಿಯನ್ನು ಜಗತ್ತಿಗೆ ಹಬ್ಬಿಸಿದರು ಅಂತ ಎಷ್ಟು ಸುಂದರವಾಗಿ ಹೇಳಿದಾರ. ಭಕ್ತಿ ಮತ್ತು ಮುಕ್ತಿಯನ್ನು ಶಿವಯೋಗಿಗಳ ಪಾದದೊಳಗೆ ಲೋಟಾಂಗನವನ್ನು ಹಾಕಿದರು. ಮೃದಂಗತಾಲ ಡೋಲ ಭಕ್ತ ಭಾವಾಂತೆ ಗಾತಿ ನಾಮ ಸಂಕೀರ್ತನೆ ನಿತ್ಯಾನಂದಿ ನಾಚತಿ ಧನ್ಯ ಧನ್ಯ ಹೋ ಪ್ರದಕ್ಷಿಣಾ ಸದ್ಗುರುರಾಯಾಚಿ ಮಾಜಾ ಸಿದ್ಧಾರೂಢಾಚಿ ಅಂತ ಭಾಳ ಚಂದ ಹೇಳ್ತಾರೆ. ಆ ಸದ್ಗುರುವಿನ ಒಂದು ಪ್ರದಕ್ಷಿಣೆ ಹಾಕಿಬಿಟ್ರೆ ಕಾಶಿ ರಾಮೇಶ್ವರ ದರ್ಶನ ಮಾಡಿದಷ್ಟು ಪುಣ್ಯ ಸಿಗತೈತಂತ. ಹಂಗೆ ಶಿವಯೋಗಿಗಳು ನೆಲೆಸಿದ್ರು ಅಥಣಿ ಒಳಗೆ. ಶಿವಯೋಗಿಗಳು ಅವ್ರ ಮನಸ್ಸಿನೊಳಗೆ ಒಂದು ವಿಚಾರ ಬಂತು. ಏನಂತಂದ್ರೆ, ನಳ ಸಂವತ್ಸರದ ಅಶ್ವೀಜ ಶುದ್ಧ ದಶಮಿ ಒಳಗೆ ಅರವತ್ತ್ಮೂರು ಪುರಾತನರ ಪುರಾಣಗಳನ್ನು ಪಂಡಿತ ಚಂದ್ರಶೇಖರ ಶಾಸ್ತ್ರಿಗಳಿಂದ ಹೇಳಿಸ್ಬೇಕಂಥೇಳಿ ಸಂಕಲ್ಪ ಮಾಡಿ ಅಪ್ಪಣೆ ಮಾಡಿದರು. ಪಂಡಿತ ಚಂದ್ರಶೇಖರ ಸ್ವಾಮಿಗಳು ದಿನಕ್ಕೆ ಒಂದೊಂದು ರಂಗ ಅರವತ್ತ್ಮೂರು ದಿವಸ ಅರವತ್ತ್ಮೂರು ಪುರಾತನರ ಕಥೆಗಳನ್ನು ಅವರು ಪ್ರವಚನ ಪುರಾಣ ಮಾಡಿದರು ಅವರು. ಆಮೇಲೆ ಆ ಸಮಯದೊಳಗೆ ಬೀಳೂರು ವಿರಕ್ತ ಮಠದ ಶ್ರೀ ಗುರು ಬಸವಸ್ವಾಮಿಗಳು ಅಲ್ಲಿ ಮೇಲ್ವಿಚಾರಣೆಯನ್ನು ಮಾಡ್ತಿದ್ರು. ಅಥಣಿ ಸದ್ಭಕ್ತರೆಲ್ಲರೂ ಸಹಿತ ಕಂಕಣಬದ್ಧರಾಗಿ ನಿಂತು ಶಿವಯೋಗಿಗಳ ಈ ಸಂಕಲ್ಪವನ್ನು ವಿಶೇಷವಾಗಿ ಪೂರೈಸಬೇಕಂತ ಹೇಳಿ ತಿಳಿದು ಬಡವ ಬಲ್ಲಿದ ಶ್ರೀಮಂತ ಎಲ್ಲರೂ ಸಹಿತ ಕಂಕಣಬದ್ಧರಾಗಿ ನಿಂತರು. ದಿನಕ್ಕೆ ಒಂದು ಮಹಾತ್ಮರ ಪುರಾತನರ ಪುರಾಣವನ್ನು ಹೇಳೋದು, ಅವತ್ತ ಪ್ರಸಾದ ಒಬ್ಬರು ಮಾಡಿಸೋದು, ಎಲ್ಲ ವ್ಯವಸ್ಥೆಯನ್ನು ಒಬ್ಬರು ಮಾಡಿಸೋದು, ಹಿಂಗೆ ನಡೀತಿತ್ತು. ಒಂದೊಂದು ದಿವಸ ಅನ್ಕೊಂತ ಅರವತ್ತ್ಮೂರು ದಿವಸ ಕಳೆದು ರೀ. ಆವಾಗೆಲ್ಲರೂ ವಿಶೇಷವಾಗಿ ಸಂಕಲ್ಪ ಮಾಡಿದರು ಅಥಣಿ ಒಳಗೆ ಏನಂದ್ರೆ, ಶಿವಯೋಗಿಗಳ ಸಂಕಲ್ಪದಂಗೆ ಕಡೀ ದಿವಸ ಅರವತ್ತ್ಮೂರು ಮಂಟಪ ಪೂಜೆಗಳನ್ನು ಮಾಡ್ಬೇಕಂಥೇಳಿ. ಅಥಣಿಯೊಳಗೆ ಅಷ್ಟೇ ಅಲ್ಲದ ಸುತ್ತಮುತ್ತಲು ಇದ್ದಂಥ ಎಲ್ಲ ಭಕ್ತರು ಲಕ್ಷೋಪಲಕ್ಷವಾಗಿ ಕೂಡಿದರು. ಅಲ್ಲಿ ಬೇಕಾದಂಥ ಎಲ್ಲ ವ್ಯವಸ್ಥೆ ಮಾಡಿದ್ರು. ಮಂಟಪಕ್ಕೆ ಕ್ರಮವಾಗಿ ಆಸನಗಳನ್ನು, ಕಂಬಳಿಗಳನ್ನು, ರೇಷ್ಮೆ ಮಡಿಗಳನ್ನು, ಶುಭ್ರ ವಸ್ತ್ರಗಳನ್ನು, ಬೆಳ್ಳಿಯ ಕರಡಿಗೆಗಳನ್ನು, ತಂಬಿಗೆಗಳನ್ನು, ತಾಲಿಗಳನ್ನು, ನೀಲಾಂಜನ ತಟ್ಟೆಗಳನ್ನು, ದಶಾಂಗ, ಕರ್ಪೂರ, ಅಕ್ಷತೆಯ ಭರಣಿಗಳನ್ನು, ರುದ್ರಾಕ್ಷಿಗಳನ್ನು, ಭಸ್ಮ ಘಟಿಕೆಗಳನ್ನು, ಹಂಗೆ ಒಂದಲ್ಲ ಎರಡಲ್ಲ ಅನೇಕ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿಸಿದರು. ತೆಲಸಂಗ ಮಠದ ಪಟ್ಟದ ದೇವರು ಏನು ಮಾಡಿದ್ರಂದ್ರೆ ಅರವತ್ತ್ಮೂರು ಜಂಗಮರಿಗೆ ಅಂದ್ರೆ ಪಾದಪೂಜೆಗೆ ಪಾಲ್ಗೊಂಡಂತಹ ಮಹಾತ್ಮರಿಗೆ ಕೊಡಾಕಂತ ಹೇಳಿಕಾರ ಅರವತ್ತ್ಮೂರು ಕಟ್ಟಿಗೆಯ ಆವಿಗೆಗಳನ್ನು ಸಹಿತ ಮಾಡಿಸ್ಕೊಂಡು ಬಂದಿದ್ರಂತ ನೋಡ್ರಿ. ಹಿಂಗೆ ವಿಶೇಷವಾದಂಥ ವೈಭವಪೂರಿತವಾದಂಥ ಮಂಟಪ ಪೂಜೆಯನ್ನು ಅಲ್ಲಿ ಏನು ಮಾಡಿದ್ರಂದ್ರೆ ಧನಿಕರು, ಶ್ರೀಮಂತರು, ಕವಿಬುಧರು, ವಾದಕರು, ಗಾಯಕರು ಪತ್ನಿ ಪರಿವಾರದೊಂದಿಗೆ ಬಂದು ದೇಸಾಯಿಯವರು, ದೇಶಪಾಂಡೆಯವರು, ನಾಡಗೌಡರು ಮೊದಲಾದವರು ಆನೆ, ಕುದುರೆ, ರಥ, ಕಾಲ್ದಳ ಎಲ್ಲ ಅಥಣಿಗೆ ತಗೊಂಡು ಬಂದು ವಿಶೇಷವಾದಂಥ ಪೂಜೆಯನ್ನು ಮಾಡಿದ್ರಂತ. ಆವಾಗ ಅಥಣಿಯ ಶಿವಯೋಗಿಗಳನ್ನು ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ ಮಾಡ್ಬೇಕಂತ ಸಂಕಲ್ಪ ಮಾಡಿದಾಗ ಶಿವಯೋಗಿಗಳು ಪಲ್ಲಕ್ಕಿ ಒಳಗೆ ಕೂಡಲಾರ್ದ ಏನು ಮಾಡಿದ್ರಪ್ಪ ಅಂತಂದ್ರೆ ಆ ಅರವತ್ತ್ಮೂರು ಪುರಾತನರ ಗ್ರಂಥವನ್ನು ಪಲ್ಲಕ್ಕಿ ಒಳಗಿಟ್ಟ ಮೆರವಣಿಗೆಯನ್ನು ಮಾಡಿಸಿದಂತಹ ವೈರಾಗ್ಯ ಮೂರ್ತಿಗಳು ಈ ನಮ್ಮ ಅಥಣಿ ಶಿವಯೋಗಿಗಳಂತ. ಆ ಪ್ರಸಂಗವನ್ನು ಹೆಂಗೆ ಹೇಳ್ತಾರಪ್ಪ ಅಂದ್ರೆ, ಮಾಂಡವ್ಯಪುರದ ಮಹಾದೇವ ರಾಜ ಆರು ಸಾವಿರ ಗಣಗಳಿಗೆ ಹೆಂಗೆ ಪೂಜಾ ವೈಭವವನ್ನು ನಡೆಸಿದ್ದ, ಪಾರ್ವತಿ ಪ್ರಮಥ ಗಣಗಳಿಗೆ ನಡೆಸಿದಂತಹ ಪೂಜಾ ವಿಜೃಂಭಣೆ, ಕಲ್ಯಾಣದಲ್ಲಿ ಬಸವೇಶ್ವರರು ಮಾಡಿದಂಥ ಜಂಗಮ ಪೂಜಾ ಸಂಭ್ರಮದಂಥ ಅಥಣಿ ಒಳಗೆ ನೋಡುವಂಥ ಭಕ್ತರಿಗೆಲ್ಲ ಕಾಣಕತ್ತಿತ್ತಂತ ನೋಡ್ರಿ. ಎಲ್ಲ ಭಕ್ತ ಮಹೇಶ್ವರರಿಗೆ ಅಲ್ಲಿ ಊಟ ಬಡಿಸಿದಾಗ ಏನು ಅನ್ನಿಸ್ತಿತ್ತಂತಂದ್ರೆ, ಅಲ್ಲಿ ಪ್ರಸಾದವನ್ನು ಉಣ್ಣುವಾಗ ಸಾಕ್ಷಾತ್ ವಿಷ್ಣು ಮೋಹಿನಿಯ ರೂಪವನ್ನು ಧಾರಣೆ ಮಾಡಿಕೊಂಡು ಬಂದು ದೇವತೆಗಳಿಗೆ ಅಮೃತವನ್ನು ಉಣಿಸಿದಾಗ ಏನು ಆನಂದ ಆಗಿತ್ತೋ ಆ ಆನಂದವನ್ನು ಅಲ್ಲಿದ್ದಂಥ ಭಕ್ತರು ಅನುಭವಿಸಿದರು. ಬಡವರು, ದೀನರು, ದಲಿತರು ಎಲ್ಲರೂ ಸಹಿತ ಸಂಭ್ರಮದಿಂದ ಅದನ್ನು ಅನುಭವಿಸಿದ್ರಂತ ನೋಡ್ರಿ. ಅರವತ್ತ್ಮೂರು ಪುರಾತನ ಮಹೇಶ್ವರ ಒಂದು ಪುರಾಣ ಮಂಗಲೋತ್ಸವ ಮುಗೀತು. ಆವಾಗ ಪುರಾತನೇಶ್ವರ ಅನ್ನುವಂಥ ಒಂದು ಲಿಂಗವನ್ನು ಆ ಸವಿ ನೆನಪಿಗಾಗಿ ಶಿವಯೋಗಿಗಳ ಒಂದು ಸಂಕಲ್ಪದ ಮೇರೆಗೆ ಆ ಸ್ಥಳದೊಳಗೆ ಒಂದು ಸುಂದರವಾದಂಥ ಲಿಂಗ ಸ್ಥಾಪನೆ ಮಾಡಿ ಮಂದಿರವನ್ನು ಸಹಿತ ಕಟ್ಟಿದರು ಅಂತ ಹೇಳಿಕ್ಯಾರ.
ಹೇಳ್ತಾರೆ. ಮುಂದೆ ಶಿವಯೋಗಿಗಳು ಮತ್ತೆ ವಿಚಾರ ಮಾಡ್ತಾರ್ರಿ, ಅಂದ್ರೆ ನಮ್ಮ ಒಂದು ಧರ್ಮ, ನಮ್ಮ ಒಂದು ಸಂಪ್ರದಾಯ, ನಮ್ಮ ಒಂದು ಆಚರಣೆ, ಮಂತ್ರ, ತಂತ್ರ ಎಲ್ಲದಕ್ಕೂ ಸಹಿತ ನಾವು ಗೌರವಿಸ್ಬೇಕು ಅನ್ನಕ ಇದೊಂದು ಸಾಕ್ಷೀಭೂತವಾಗಿ ನಿಂತೈತಿ. ಮಂಟಪ ಪೂಜೆ ಅಂದ್ರೆ ಮಾಹೇಶ್ವರರ ಬೇಕು, ಮಂಟಪ ಪೂಜೆ ಅಂದ್ರೆ ಪೂಜೆ ಮಾಡೋರು ಬೇಕು, ಮಂತ್ರ ಹೇಳೋರು ಬೇಕು, ಮತ್ತು ಪೂಜಾ ಮಾಡಿಸುವವರು ಬೇಕು. ಅಂದರೆ ಎಲ್ಲರಿಗೂ ಸಹಿತ ಮಹತ್ವ ಐತೆ ಅನ್ನೋದು ತೋರಿಸ್ಬೇಕಾಗಿ ಈ ಒಂದು ಮಹಿಮೆಯನ್ನು ಶಿವಯೋಗಿಗಳು ಮಾಡಿದಾರ. ಮುಂದೆ ಗಚ್ಚಿನ ಮಠದೊಳಗೆ ಉತ್ತರ ಪ್ರಸಾದ ಮಂಟಪ ಬಹಳ ವಿಶೇಷವಾಗಿ ರಚಿಸಲ್ಪಟ್ಟಿತು. ಅದರೊಳಗೆ ಶಿವಯೋಗಿಗಳ ಅಪೇಕ್ಷೆಯಂತೆ ಕಾಳಾಮುಕ್ತಿ ಸಂವತ್ಸರ ಕಾರ್ತಿಕ ಶುದ್ಧ ಪಂಚಮಿಯೊಳಗೆ ಚೋರ ಬಸವ ಪುರಾಣ ಪ್ರವಚನವನ್ನು ಚಂದ್ರಶೇಖರ ಶಾಸ್ತ್ರಿಗಳಿಂದ ನಡೆಸಬೇಕಂತೇಳಿ ಮತ್ತೆ ಸಂಕಲ್ಪ ಮಾಡಿದರು. ಅದೇ ರೀತಿಯಾಗಿ ಆ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದರು. ಮತ್ತು ಹೇಳ್ತಾರೆ ಇಲ್ಲಿ ಏನಂತಂದ್ರೆ, ಈ ಒಂದು ಅರವತ್ತ್ಮೂರು ಪುರಾತನರ ಒಂದು ಪುರಾಣ ಮಂಗಲೋತ್ಸವದೊಳಗೆ ಕೆಲವು ಜನ ಕುಹಕಿಗಳು ನೋಡ್ರಿ, ಎಲ್ಲಿಯಾದರೂ ಅದಾರ ಇವರು. ಅಥಣಿ ಒಳಗೆ ಕೆಲವು ಮಂದಿ ಇದನ್ನು ಹೆಂಗರೆ ಮಾಡಿ ತಡಿಬೇಕಂತ ತಿಳಿದು ಸರ್ಕಾರಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಂತ ನೋಡ್ರಿ. ಮಹರ್ಬಾನ್ ಕಲೆಕ್ಟರ್ ಸಾಹೇಬ್ರಂತ ಕರಿತಿದ್ರು ಅವಾಗ, ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲಿ ಇನ್ಫ್ಲೂಯೆಂಜಾ ಅಂತ ಹೇಳಿಕಾರ ಒಂದು ರೋಗ ಹರಡಾಕತ್ತೈತಿ, ಇಲ್ಲಿ ಲಕ್ಷಾಂತರ ಜನ ಕೂಡಾಕತ್ತಾರು, ಇದಕ್ಕೆ ಅನುಮತಿ ಕೊಡಬಾರದು ಅಂಥೇಳಿ. ಆವಾಗ ಕಲೆಕ್ಟರ್ ಸಾಹೇಬರು ಅದನ್ನು ಇನ್ಸ್ಪೆಕ್ಷನ್ ಮಾಡ್ಬೇಕಂತೇಳಿ ಕರ ಅಥಣಿಗೆ ಬಂದರು. ಜನ ನೋಡಿ ಹೂವು ಹಾರಿದ ಸಾಹೇಬ. ಇದನ್ನು ನಿಲ್ಲಿಸಬೇಕಂತ ಸಂಕಲ್ಪ ಮಾಡಿಕೊಂಡನ ಗಚ್ಚಿನ ಮಠಕ್ಕೆ ಬಂದ ಶಿವಯೋಗಿಗಳು ಕುಂತಿದ್ರು. ಯಾವಾಗ ಅವರ ಮುಖಮುದ್ರೆಯನ್ನು ನೋಡಿದ, ಗೊತ್ತಾಗಲಾರ್ದ ಅವರಿಗೆ ನಮಸ್ಕರಿಸಿ, ಇಂತಹ ತೇಜೋಪುಂಜವಾದಂತಹ ಮಹಾತ್ಮರನ್ನು ಎಂದೂ ಕಂಡಿಲ್ಲ, ಇದಕ್ಕೆ ಯಾವ ನಿರ್ಬಂಧನೆಯಿಲ್ಲ, ಶಿವಯೋಗಿಗಳ ಅಪ್ಪಣೆ ಹೆಂಗೈತೋ ಹಂಗೆ ಕಾರ್ಯಕ್ರಮ ನಡೆಸ್ರಿ ಅಂತ ಹೇಳಿದಾಗ ಯಾವ ಒಂದು ಅಡೆತಡೆನೂ ಇಲ್ಲದಂಗೆ ಆ ದೊಡ್ಡ ಕಾರ್ಯಕ್ರಮ ಮುಗಿದು ಹೋಗಿತ್ತು ನೋಡ್ರಿ. ಇಂಥ ಮಹಿಮಾ ಅಥಣಿ ಶಿವಯೋಗಿಗಳದಿತ್ತು. ಹಿಂಗೆ ಚೋರ ಬಸವ ಪುರಾಣವನ್ನು ಮಾಡ್ಬೇಕಂತೇಳಿ ಸಂಕಲ್ಪ ಮಾಡಿದಾಗ ಮೃತ್ಯುಂಜಯ ಅಪ್ಪಗಳಿಗೆ ಹೇಳಿ ಕಳಿಸಿರ್ತಾರೆ ಏನಂತಂದ್ರೆ, ಕುಕ್ನೂರ ಬಸವಪ್ಪ ಇವೇನದಲ್ಲ ಬಹಳ ಸುಂದರವಾಗಿ ಪುರಾಣವನ್ನು ಓದತನಪ್ಪ, ಅವನ ಕರ್ಕೊಂಡು ಬಾ ಅಂತ ಹೇಳಿಕಾರ ಮೃತ್ಯುಂಜಯ ಅಪ್ಪಗಳಿಗೆ ಹೇಳಿರ್ತಾರೆ. ಮೃತ್ಯುಂಜಯ ಅಪ್ಪಗಳಿಗೆ ಕುಕ್ನೂರಿಗೆ ಹೋಗ್ತಾರೆ. ಅಲ್ಲಿ ಹೋಗೋ ಮಠ ಅಂತಂದ್ರೆ ಅವಾಗ ಇನ್ಫ್ಲೂಯೆಂಜಮ್ ಅಂತ ಹೇಳಿಕಾರ ಅದೇನು ರೋಗ ಇತ್ತು, ಅದು ರೋಗ ಬಂದಿತ್ತು ಅವಾಗಲ್ಲಿ. ಆದ್ರೂ ಸಹಿತ ಶಿವಯೋಗಿಗಳ ಒಂದು ಅಪ್ಪಣೆ ಆಗಿತ್ತು. ಅದಕ್ಕೆ ಮೃತ್ಯುಂಜಯ ಅಪ್ಪಗಳು ಬಂದು ಆ ಬಸವಪ್ಪಗೆ ಹೇಳ್ತಾರೆ ಏನಂದ್ರೆ, ಶಿವಯೋಗಿಗಳು ಅಥಣಿಗೆ ಬರಾಗ ನಿಮಗೆ ಹೇಳಿದಾರ, ನೀ ಹೆಂಗೆ ಮಾಡ್ತಿ ಅಂತ ಕೇಳಿದಾಗ, ನಾಳೆ ನಾ ಬರ್ತೀನಿ, ದಾರಿ ಒಳಗೆ ಸತ್ರ ಶಿವಯೋಗಿಯ ಪಾದ ಸೇರ್ತೀನಿ, ಅಲ್ಲಿ ಬಂದು ಮುಟ್ಟಿನಪ್ಪ ಅಂದ್ರೆ ನಾ ಆರಾಮಾದ್ನಿಪ್ಪ ಅಂದ್ರೆ ಭೃಂಗೀಶ್ವರನ ವೇಷವನ್ನು ಧಾರಣೆ ಮಾಡಿ ನಮ್ಮಪ್ಪ ಶಿವಯೋಗಿ ಮುಂದೆ ನೃತ್ಯವನ್ನು ಮಾಡ್ತೇನೆ ಅಂತ ಹೇಳಿಬಿಟ್ಟವ ಕುಕ್ನೂರಿನ ಬಸವಪ್ಪ. ಆತಂತ ಹೇಳಿಕಾರ ಮರನೇ ದಿನ ಅಂದ್ರೆ ಆರಾಮಿಲ್ದಿದ್ರೂ ಸಹಿತ ಅರು ಮರು ಇದ್ದಂಗೆ ಇತ್ತು ರೀ. ಅಂಥದ್ರೊಳಗೆ ರೈಲ್ವೆ ಹತ್ತಿದ. ರೈಲ್ವೆ ಹತ್ತಿ ಏನು ಮಾಡಿದಪ್ಪ ಅಂತಂದ್ರೆ ಅಥಣಿಗೆ ಹೊಂಟ. ಚೈತನ್ಯಹೀನನಾಗಿ ಅಲ್ಲೇ ಮಲ್ಕೊಂಡಿದ್ದವ. ಅದೇ ಇದ್ರ ಮೇಲೆ ಆ ರೈಲ್ವೆದೊಳಗೆ ಎಲ್ಲೋ ಮಲ್ಕೊಂಡ್ಬಿಟ್ಟಿದ್ದ. ಆವಾಗ ಯಾವಾಗ ಅಥಣಿ ಸಮೀಪ ಅವ ಇಳಿಯಬೇಕಾದಂಥ ಒಂದು ಸ್ಥಳ ಬಂತು, ಅವ ಪಟ್ನ ಎಚ್ಚರಾತು. ಎಚ್ಚರ ಗುಡ್ದ ಏನಾತಪ್ಪ ಅಂತಂದ್ರೆ ಅವ ಪೂರ್ಣ ಆರಾಮಾಗಿಬಿಟ್ಟಿದ್ರಿ. ಇದು ನಮ್ಮಪ್ಪ ಶಿವಯೋಗಿ ಆಶೀರ್ವಾದ ಅಂತ ಹೇಳಿ ತಿಳ್ಕೊಂಡು ಬಂದು ವಿಜೃಂಭಣೆಯಿಂದ ಆ ಒಂದು ಪುರಾಣ ಓದುವ ಕಾರ್ಯವನ್ನು ಮಾಡಿದ. ಆವಾಗ ದಾವಣಗೆರೆ ಅಥಣಿ ಮಠದ ಶಾಂತವೀರಯ್ಯನವರು ಒಂದು ಸಾವಿರ ರೂಪಾಯಿಗಳನ್ನು ಮಹಾತ್ಮರಿಗೆ ಕಾಣಿಕೆಯನ್ನಾಗಿ ನೀಡಿದ್ರು ಅಂತ ಹೇಳಿಕಾರ ಇಲ್ಲಿ ಹೇಳ್ತಾರೆ. ಹಿಂಗೆ ಈ ಕಾರ್ಯಕ್ರಮ ನಡೆದಾಗ ಬರಗಾಲ ಬಿತ್ರಿ. ಅಥಣಿ ಒಳಗೆ ಎಲ್ಲಿ ನೋಡಿದಲ್ಲಿ ಹಾಹಾಕಾರ, ಸುತ್ತು ಎಲ್ಲೂ ನೀರಿಲ್ಲ. ಇಂಥದ್ರೊಳಗೆ ಈ ಬಸವ ಪುರಾಣ, ಚೋರ ಬಸವ ಪುರಾಣ ಮಂಗಲವನ್ನು ಹೆಂಗೆ ಮಾಡೋದು ಎಲ್ಲರೂ ಚಿಂತೆ ಮಾಡಕತ್ತಿದ್ರು. ನೀರನ್ನ ಇಲ್ಲಪ್ಪ ಅಂತಂದ್ರೆ ಹೆಂಗೆ ನಾವು ಬದುಕೋದು, ಭೂಮಿ ಹೆಂಗೆ ಬೆಳೆಯೋದು, ಪ್ರಾಣಿಗಳು ಹೆಂಗೆ ಬದುಕೋದು, ಈ ಕಾರ್ಯಕ್ರಮ ಹೆಂಗೆ ನಡೀತು ಅಂತ ಹೇಳಿಕಾರ ಚಿಂತೆ ಮಾಡ್ತಿದ್ರಂತ.
ಅನ್ನೇನ ಪ್ರಾಣಃ ಪ್ರಜಾಯಂತೆ ಅನ್ನೇನ ಜಾನತಿ ಜಾತಾನಿ ಜೀವಂತಿ ಅನ್ನಂ ಬ್ರಹ್ಮೇತಿವ್ಯ ಜಾನಾತ್ ಅಂತ ಹೇಳ್ಕಾರ. ಇಲ್ಲಿ ಹೇಳ್ತಾರೆ ಏನಂದ್ರೆ, ಅನ್ನದಿಂದ ವೀರ್ಯ ವೃದ್ಧಿ ಆಗ್ತದೆ, ವೀರ್ಯದಿಂದ ಪ್ರಜೆಗಳು ಹುಟ್ಟುತ್ತಾರೆ, ಬೆಳೆ ಬೆಳಿತೈತಿ, ಭಾಳ ಬೆಳಗತೈತಿ, ಮಳೆಯಿಂದನ ಲೋಕ ನಡಿತೈತಿ. ಮಳೆ ಇಲ್ಲ ಅಂದರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದ್ರೆ ಅನ್ನಿಲ್ಲ, ಅನ್ನ ಇಲ್ಲ ಅಂದ್ರೆ ವೀರ್ಯ ಇಲ್ಲ, ವೀರ್ಯ ಇಲ್ಲ ಅಂದ್ರೆ ಜಗತ್ ಸೃಷ್ಟಿನ ಇಲ್ಲ ಅಂತ ಹೇಳಿದಂಗೆ ಏನು ಮಾಡಬೇಕು ಇನ್ನಂತ ಹೇಳಿಕಾರ ಎಲ್ಲರೂ ಚಿಂತಾಕ್ರಾಂತರಾಗಿದ್ದಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಏನು ಚಿಂತೆ ಮಾಡಕ್ಕೆ ಹೋಗಬೇಡ್ರಪ್ಪ, ಯಾವ ಬಸವನನ್ನು ಕುರಿತು ನಾವು ಈ ಕಾರ್ಯಕ್ರಮವನ್ನು ಮಾಡಾಕತ್ತೀವಿ, ಆ ಬಸವ ಏನು ತೊಂದರೆ ಆಗದ ಹಂಗೆ ನೋಡ್ಕೊಳ್ತಾನೋ ಅಂತ ಹೇಳಿಕಾರ ಶಿವಯೋಗಿಗಳ ಒಂದು ಮಾತಂದರು. ಇನ್ನೇನು ಸ್ವಲ್ಪ ದಿವ್ಸನೊಳಗೆ ಮಂಗಲೋತ್ಸವ ಐತಿ, ಅವತ್ತು ಒಂದು ದಿನ ಮಧ್ಯಾಹ್ನ ಮೂರು ಗಂಟೆಗೆ ಶಿವಯೋಗಿಗಳು ತಮ್ಮ ಒಂದು ಅನುಷ್ಠಾನವನ್ನು ಮುಗಿಸಿ ಆಕಾಶದ ಕಡೆ ನೋಡಿ ಆನಂದಪಟ್ಟ ಒಳಗೆ ಹೋದ್ರಂತ. ಮಳೆ ಆರಂಭ ಆಗಿದ್ದು ರಾತ್ರಿ ಹನ್ನೆರಡರ ಮಠ ಮಳೆಯಾಗಿ ಎಲ್ಲ ಹೊಳಿ ಹಳ್ಳ ಕೆರೆ ಬಾವಿ ತುಂಬಿಬಿಟ್ಟಿದ್ದು ಅಂತ. ಆವಾಗ ಇದು ಈ ಮಹಾತ್ಮನಾದಂಥ ಶಿವಯೋಗಿ ಮುರುಗರ ಮುರುಗೇಂದ್ರ ಅಪ್ಪನ ಒಂದು ಕೃಪಾ ಅಂತ ಹೇಳಿಕರೆ ಎಲ್ಲರೂ ತಿಳ್ಕೊಂಡು, ಶಿವಯೋಗಿಗಳಂದ್ರೆ ಸಾಮಾನ್ಯರಲ್ಲ, ಸಾಕ್ಷಾತ್ ಬಸವನ ಅವತಾರ, ಸಾಕ್ಷಾತ್ ಅಲ್ಲಮ ಪ್ರಭುದೇವರ ಅವತಾರ ಅಂತ ಹೇಳಿಕಾರ ಎಲ್ಲ ಭಕ್ತರು ಕೊಂಡಾಡಿದರು ಅಂತ ಹೇಳಿಕಾರ. ಇಲ್ಲಿ ವಿಶೇಷವಾಗಿ ಹೇಳ್ತಾರೆ, ಶಿವಯೋಗಿಯ ಅಪ್ಪಣೆಯಂತೆ ಶಿವರಾತ್ರಿ ಹುಟ್ಟಿದುದನ್ನು ಶಿವರಾತ್ರಿಯಲ್ಲಿ ಮಾಡುವ ಶಿವಪೂಜಾ ಜಾಗರಣೆ ಪಾರಾಯಣಗಳ ಫಲವನ್ನು ಸಾಂಗವಾಗಿ ಸಪ್ರಮಾಣವಾಗಿ ಶಾಸ್ತ್ರಿಗಳು ಉಪನ್ಯಾಸಿಸಿದರು ಅಂತಿಲ್ಲಿ ಹೇಳ್ಕೋತ ಬರ್ತಾರೆ. ಶಿವಯೋಗಿಗಳು ಎಲ್ಲಿನೂ ದ್ವೇಷಭಾವ ಅನ್ನೋದು ಇಡಲಿಲ್ಲ, ಎಲ್ಲದಕ್ಕೂ ಮಹತ್ವವನ್ನು ಕೊಟ್ಟರು. ಪುರಾಣ, ಪ್ರವಚನ, ವಚನ, ಸಾಹಿತ್ಯ, ಸಂಗೀತ, ಕಲೆ, ವಿದ್ವತ್ತು ಎಲ್ಲದಕ್ಕೂ ಮಹತ್ವವನ್ನು ಪರಮಾತ್ಮನ ಸ್ವರೂಪರಾಗಿ ಅಥಣಿಯೊಳಗೆ ಶಿವಯೋಗಿಗಳು ನೀಡಿದರು ಎಂಬಲ್ಲಿಗೆ ಎಂಟನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.